ನಮಸ್ಕಾರ. ಮೊದಲಿಗೆ ಗಣಪತಿ ಹಾಡನ್ನು ಹಾಕಿದ್ದೆ, ನಂತರ ಲಕ್ಷ್ಮಿ ಹಾಡನ್ನು ಹಾಕಿದ್ದೆ. ಎಲ್ಲ ಸುಲಭದ ಹಾಡುಗಳನ್ನೇ ನಾನು ಹಾಕಿದ್ದೀನಿ. ಈಗ ಕೃಷ್ಣನ ಹಾಡಲ್ಲಿ ಕೃಷ್ಣನ ಲೀಲೆಗಳನ್ನು ಹೇಳುವಂಥ ಹಾಡಿದೆ, ಸುಲಭವಾಗಿದೆ. ಮತ್ತು ಡಿಸ್ಕ್ರಿಪ್ಷನ್ಗೆ ಒತ್ತಿದ್ರೆ ನಿಮಗೆ ಫುಲ್ ಹಾಡು Lyrics ಸಿಕ್ಕತ್ತೆ, ಬರ್ಕೊಂಡು ನೀವು ಕಲ್ತ್ಕೊಳ್ಬೋದು. ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ, ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ, ಹಾದಿಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ. ನಂದಗೋಕುಲದಿ ಪುಟ್ಟಿ ಬೃಂದಾವನದೊಳಗಾಡಿ, ನಂದಗೋಕುಲದಿ ಪುಟ್ಟಿ ಬೃಂದಾವನದೊಳಗಾಡಿ, ಇಂದಿರರಮಣ ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ. ನೀಲತೊಡಿಗೆ ಗೆಜ್ಜೆ ಇಟ್ಟು, ಕಲಂದುಗೆ ಕಡಗ ತೊಟ್ಟು, ನೀಲತೊಡಿಗೆ ಗೆಜ್ಜೆ ಇಟ್ಟು ಕಲಂದುಗೆ ಕಡಗ ತೊಟ್ಟು, ನೀಲವರ್ಣ ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ. ಹಾರ ತುರುಬು ಚೌರಿ ಮೊಲ್ಲೆ, ಅರಳೆಲೆ ಗೊಂಡೆ ನೀಟ್ಟು, ಹಾರ ತುರುಬು ಚೌರಿ ಮೊಲ್ಲೆ ಅರಳೆಲೆ ಗೊಂಡೆ ನಿಟ್ಟು, ವಾರಿಜಾಕ್ಷ ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ. ಕಡಗೋಲು ನೇಣ ಪಿಡಿದು ಕಡಗದ ಮರವನೇರಿ, ಕಡಗೋಲು ನೇಣ ಪಿಡಿದು ಕಡಗದ ಮರವನೇರಿ, ಉಡುಪಿ ಕೃಷ್ಣ ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ. ಮಾರನ ಪಿತ ತಾನು ದ್ವಾರಕೆಯ ವಾಸನೆಂದು, ಮಾರನ ಪಿತ ತಾನು ದ್ವಾರಕೆಯ ವಾಸನೆಂದು, ಪುರಂದರ ವಿಠಲ ಬಂದನಲ್ಲೇ, ಮನ್ನಾರು ಕೃಷ್ಣ ಮಾರನ ಪಿತ ತಾನು ದ್ವಾರಕೆಯ ವಾಸನೆಂದು, ಮಾರನ ಪಿತ ತಾನು ದ್ವಾರಕೆಯ ವಾಸನೆಂದು, ಪುರಂದರ ವಿಠಲ ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ, ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ, ಹಾದಿಮೆರೆದು ಬಂದನಲ್ಲೇ, ಮನ್ನಾರು ಕೃಷ್ಣ ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ, ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ, ಹಾದಿಮೆರೆದು ಬಂದನಲ್ಲೇ, ಬೀದಿಮೆರೆದು ಬಂದನಲ್ಲೇ.